ತಾಲೂಕಿನ ಬಂಧುಗಳಿಗೆ ಶಾಸಕರಾದಂಥ ಎಚ್ ಟಿ ಮಂಜು ಮಾಡುವ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ದಿನಾಂಕ ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರ ಸುಮಾರು ಹನ್ನೊಂದು ಗಂಟೆಗೆ ಭಾರತ ಸರ್ಕಾರದ ಉಕ್ಕು ಮತ್ತು ಕಬ್ಬಿಣ ಹಾಗೂ ಬೃಹತ್ ಕೈಗಾರಿಕಾ ಸಚಿವರಾದಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಕುಮಾರಣ್ಣನವರು ತಾಲೂಕಿನ ಮತದಾರ ಬಂಧುಗಳಿಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರ ಜೊತೆಗೂಡಿ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಯುವ ನಾಯಕರು, ರಾಜ್ಯ ಯುವ ಜೆ ಡಿ ಎಸ್ ಘಟಕದ ಅಧ್ಯಕ್ಷ ಅಂತ ನಿಖಿಲಣ್ಣವರು ಸಹ ಆಗಮಿಸ್ತಾ ಇದ್ದಾರೆ. ಅವ್ರ ಜೊತೆಗೂಡಿ ಜಿಲ್ಲಾ ಮಟ್ಟದ ನಾಯಕರಾದಂಥ ಪುಟ್ಟರಾಜಣ್ಣವರು ಹೊರರಾಷ್ಟ್ರಕ್ಕೆ ಹೋಗಿರೋದ್ರಿಂದ ಅವ್ರು ಬರ್ತಾ ಇಲ್ಲ. ತಮ್ಮಣ್ಣ ಸಾಹೇಬರು ಸಹ ಬರ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷ ರಮೇಶ್ ಅಣ್ಣವರು, ರವೀಂದ್ರಣ್ಣ, ಅಂದಾರಣ್ಣ, ಸುರೇಶ್ ಅಣ್ಣವರು ಸಹ ಬರ್ತಾ ಇದ್ದಾರೆ. ಹಾಗೆಯೇ ರಾಮಚಂದ್ರು, ನಮ್ಮ ಮನ್ಮುಲ್ನ ನಿರ್ದೇಶಕರುಗಳು, ಹಾಗೆಯೇ ಕೋರ್ ಕಮಿಟಿ ಅಧ್ಯಕ್ಷ ಅಂತ ಜಿ ಡಿ ದೇವೇಗೌಡ ಸಾಹೇಬ್ರವರು, ಶಾರಾ ಮಹೇಶಣ್ಣ, ಹಾಗೆಯೇ ನಮ್ಮ ಆತ್ಮೀಯ ಮಿತ್ರರಂತ ಸ್ವರೂಪಣ್ಣ, ನಮ್ಮ ಜಿ ಟಿ ಹರೀಶ್ ಗೌಡರು, ಸಮೃದ್ಧಿ ಮಂಜಣ್ಣ, ಶರಣಗೌಡರು ಕಂದಕೂರವರು, ವಿವೇಕಣ್ಣ ನೂತನ ಎಮ್ ಎಲ್ ಸಿ ಅವರು, ನಮ್ಮ ಚನ್ನರಾಯಪಟ್ಟಣ ಶಾಸಕರಂತ ನಾಯಕರಂತ ಬಾಲಣ್ಣವರು, ಹಾಗೆಯೇ ನಮ್ಮ ಇನ್ನೂರು ನಾಯಕರಾದಂಥ ರೇವಣ್ಣ ಸಾಹೇಬರು, ಪುಟ್ಟಸ್ವಾಮಣ್ಣವರು ಎಲ್ಲರೂ ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂಥ ನಾರಾಯಣ ಹಾಗೂ ಮಾಜಿ ಸಚಿವರಾದಂಥ ನಾರಾಯಣಗೌಡರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮವನ್ನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಘಟಕದ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ತಮ್ಮ ತಾಲೂಕಿನ ಸಮಸ್ತ ಜನತೆ ಬಂದು ಕುಮಾರಣ್ಣವ್ರನ್ನ ಸ್ವಾಗತ ಮಾಡಿಕೊಂಡು ಆ ಕಾರ್ಯಕ್ರಮದಲ್ಲಿ ಕುಮಾರಣ್ಣವ್ರಿಗೆ ರಾಷ್ಟ್ರಮಟ್ಟದಲ್ಲಿ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮೋದಿಜಿಯವ್ರಿಗೂ ಸಹ ಒಂದು ಕೃತಜ್ಞತೆ ಸಲ್ಲಿಸುವಂಥ ಕಾರ್ಯಕ್ರಮ, ಹಾಗೆಯೇ ಕುಮಾರಣ್ಣವ್ರಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮದಲ್ಲಿ ಬಂದಂಥ ಎಲ್ಲ ನನ್ನ ನಾಗರಿಕ ಬಂಧುಗಳಿಗೆ ಭೋಜನದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ತಾವೆಲ್ಲರೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇನೆ.